ಹ್ಞೂ
ಒಂದು ಸುಳ್ಳು ಪ್ರಚಾರ.
ಹ್ಞೂ
It is a fake propaganda. ಯಾಕೆ ಅಂತ ಹೇಳಿದರೆ, RBIನೇ ಬ್ಯಾಂಕ್ಗಳಿಗೆ ನಿರ್ದೇಶನ ಕೊಟ್ಟುಬಿಟ್ಟಿದೆ, ಆಧಾರ್ ಯಾವುದೇ ಇದನ್ನಿಲ್ದೇ, ಕನ್ಕರೆಂಟ್ ಡಾಕ್ಯುಮೆಂಟ್ಸ್ ಇಲ್ದೇ, ಹೌದು, ಸಂಘಗಳಿಗೆ, ಸ್ವಸಹಾಯ ಗುಂಪುಗಳಿಗೆ ಯಾವುದೇ ಆಧಾರ ಇಲ್ಲದೆ 10 ಲಕ್ಷದವರೆಗೆ
ಹ್ಞೂ ಹ್ಞೂ ಇದೆ ಸಂಘಕ್ಕೆ. ಹ್ಞೂ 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 ಓಕೆ ಓಕೆ ಹಾಂ ಹಾಂ ಕೊಟ್ಟಿದೆ.
ನೀವು ಸಾಲವನ್ನು ಕೊಡಬೇಕು ಅಂತ it is an RBI direction. ಹಾಂ ಸರ್, ನಾನು ನಿಮಗೆ ಮತ್ತು ನಿಮ್ಮ ಮುಖಾಂತರ ಎಲ್ಲ ಇವರಿಗೆ ನಾನು ಜನಗಳಿಗೆ ಒಂದು ವಿಷಯ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ.
ಓಕೆ. ಹ್ಞೂ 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 ಪ್ಲೀಸ್ ಪ್ಲೀಸ್. ಹಾಂ.
ಈ ಧರ್ಮಸ್ಥಳ ಸಂಘ ಇರೋದು karnataka ಮತ್ತು ಕೇರಳದ ಕಾಸರಗೋಡು ಒಂದು ಜಿಲ್ಲೆಯಲ್ಲಿ, ಹೌದಾ?
ಹ್ಞೂ ಹ್ಞೂ ಹ್ಞೂ
ಮತ್ತು ತಮಿಳ್ನಾಡಿನಲ್ಲಿ ಜನಕ್ಕೆ ಹೆಂಗೆ ತಗೊಳ್ತಾ ಇದ್ದಾರೆ?
ಇಲ್ಲ, ಈ ಕೇರಳಕ್ಕೂ ಹೋಗಿದ್ದಾರೆ.
ಹಾಂ, ಕೇರಳ, ಅಲ್ಲ, ಕಾಸರಗೋಡು ಒಂದು ಜಿಲ್ಲೆ ಅಲ್ಲ, ನಾನು ಕೇಳೋದು ಇವ್ರು ಹೇಳ್ತಾರಲ್ಲ ಬ್ಯಾಂಕ್ಗಳು ಕೊಡೋದನ್ನೇ ಇಲ್ಲ ಅಂತ ಹೇಳ್ತಾರಲ್ಲ, ಮಹಾರಾಷ್ಟ್ರದಲ್ಲಿ ಹೆಂಗೆ ಕೊಡ್ತಾ ಇದ್ದಾರೆ, ತಮಿಳ್ನಾಡಿನಲ್ಲಿ ಹೆಂಗೆ ಕೊಡ್ತಾ ಇದ್ದಾರೆ, ಗೋವಾದಲ್ಲಿ ಹೆಂಗೆ ಕೊಡ್ತಾ ಇದ್ದಾರೆ, ಛತ್ತೀಸ್ಗಢನಲ್ಲಿ ಹೆಂಗೆ ಕೊಡ್ತಾರೆ?
ಕೇರಳದಿಂದಲೂ ಫೋನ್ ಬಂದಿತ್ತು ನನಗೆ. ಹಾಂ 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 ಹ್ಞೂ ಹೌದು. ಹ್ಞೂ ಸಂಘ ಸಂಸ್ಥೆಗಳು.
ಸಂಘ ಸಂಸ್ಥೆಗಳು ಅಲ್ಲೂ ಇದೆ.
ಹ್ಞೂ ಹ್ಞೂ
karnataka ದಲ್ಲಿ ಇವರು ಮಾಡಿದ್ದಲ್ಲ ಸಂಘ.
ಹ್ಞೂ
ಸಂಘ ಮಾಡಬೇಕನ್ನೋದು ಅವಾಗ್ಲಿಂತ್ರನೇ 1994ನಲ್ಲೇ ಆಗಿದ್ದಿದ್ದು ನಿರ್ಣಯ, ಇಡೀ ದೇಶಾದ್ಯಂತ ಇದೆ.
ಕರೆಕ್ಟ್. ಹ್ಞೂ Okay.
It is began from Gujarat.
ಹ್ಞೂ ಹ್ಞೂ
ಗುಜರಾತ್ನಿಂದ ಸ್ವಸಹಾಯ ಸಂಘಗಳು ಪ್ರಾರಂಭ ಆದವು.
ಆರಂಭ ಆಗಿದ್ದು. ಹ್ಞೂ ಹ್ಞೂ
ಹಾಗಿದ್ರೆ ಗುಜರಾತ್ನಲ್ಲಿ ಧರ್ಮಸ್ಥಳ ಸಂಘನೇ ಇಲ್ಲ, ಅಲ್ಲಿ ಬ್ಯಾಂಕ್ನವ್ರು ಕೊಡ್ತಾ ಇದ್ದಾರಲ್ಲ.
ಹ್ಞೂ ಹೌದು. ಅಲ್ಲ, ಇಲ್ಲೂ ಕೊಡ್ತಾ ಇದ್ದಾರೆ ಕೆಲವೊಂದು ಕಡೆ.
ಇಲ್ಲಿ ಕೆಲವೊಂದು ಕಡೆ ಎಲ್ಲ, ಈಗ ಎಲ್ಲ ಕಡೆನೂ ಕೊಡ್ತಾ ಇದ್ದಾರೆ.
ಹಾಂ
ಎಲ್ಲ ಬ್ಯಾಂಕ್ನವರು ಕೂಡ ವಿದೌಟ್ ಶ್ಯೂರಿಟಿ 5-5 ಲಕ್ಷದವರೆಗೆ ಕೊಡ್ತಾ ಇದ್ದಾರೆ, ಒಬ್ಬೊಬ್ಬರಿಗೆ ಕೊಡ್ತಾ ಇದ್ದಾರೆ.
ಹ್ಞೂ ಓಕೆ. ಹೌದಾ?
ಹೌದು.
ಆದರೆ ಒಂದು ಸಂಘದವ್ರು ಏನು ಮಾಡಬೇಕು ಹಣ ತಗೋಬೇಕು ಅಂದರೆ?
ಸಂಘದವ್ರು ಏನು ಮಾಡ್ಬೇಕಂತ ಹೇಳಿದ್ರೆ, ನಿರ್ಣಯ ಒಂದು ಇದು ನೋಟ್ಬುಕ್ನಲ್ಲಿ ಒಂದು ಸ್ವಸಹಾಯ ಗುಂಪು ಮಾಡಬೇಕು.
ಹ್ಞೂ ಹ್ಞೂ
ಸ್ವಸಹಾಯ ಗುಂಪು ಮಾಡಿ ಬ್ಯಾಂಕಿಗೆ, ನಿಯರೆಸ್ಟ್ ಬ್ಯಾಂಕಿಗೆ ಅಪ್ರೋಚ್ ಆಗಬೇಕು, ಇಷ್ಟೇ.
ಓಕೆ.
ಅವರು ಕೊಡಲೇಬೇಕು.
ಹ್ಞೂ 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 ಹ್ಞೂ
ಈಗ ನವೋದಯ ಸಂಘಗಳಿದೆ, ಅದು ಸರ್ಕಾರದನೇ ಅಲ್ವಾ?
ಹೌದು ಹೌದು ಹೌದು.
ಅಲ್ಲಿ ಕೊಡ್ತಾ ಇದ್ದಾರಲ್ವಾ, only at the rate of 9%. ಆ ಟೆಕ್ನಿಕಲ್ ಇದಕ್ಕೆ ನಾನು ಬರ್ತೀನಿ ಸರ್ ಈಗ.
ಹ್ಞೂ ಹ್ಞೂ 9%.
ಹಾಂ, 9%.
ಹ್ಞೂ ಓಕೆ.
ಇಲ್ಲಿ ಇವ್ರು ಏನು ಮಾಡಿದ್ರು ಅಂತ ಹೇಳಿದರೆ, ಬ್ಯಾಂಕ್ಗಳನ್ನು ಕರಪ್ಟ್ ಮಾಡಿದರು.
ಹ್ಞೂ ಎಸ್.
ಬ್ಯಾಂಕ್ಗಳಿಗೆ ನೀವು ಕೊಡಬೇಡಿ,
ಹ್ಞೂ ಹಾಂ ಓಕೆ. ದುಡ್ಡಿಲ್ಲ ನೀ ಕೊಡಲ್ಲ ನೀ.
ಕೊಡಲ್ಲ ಅಂತ ಹೇಳಿ ದಾಖಲೆ ಕೇಳಿ ಅವರಿಗೆ, ನೀವು ನಮ್ಮ ಮುಖಾಂತರ ಕೊಟ್ಟರೆ ನಿಮಗೆ ಸಮ್ ಪರ್ಸೆಂಟ್ ಕೊಡ್ತೀವಿ ನಾವು.
ಹ್ಞೂ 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 ಎಸ್. ಅವ್ರು ಕೊಡ್ತಾರೆ
ಕ್ಲಿಯರ್ ರಿಯಲ್ ಎಸ್ಟೇಟ್ ದಂಧೆ ಇದು. ಮೀಡಿಯೇಟರ್ ರಿಯಲ್ ಎಸ್ಟೇಟ್ ಏನಂತಂದರೆ, ಈಗ ಒಬ್ಬರು ಬಿಲ್ಡರ್ ಇರ್ತಾನೆ, ಆ ಬಿಲ್ಡರ್ಗೆ ಒಂದು ಸೈಟ್ ಏನೋ ಮಾಡಿರ್ತಾನೆ ಅವನು, ಫ್ಲ್ಯಾಟ್ ಮಾಡಿರ್ತಾನೆ.
ಬ್ಯಾಂಕ್. ಹ್ಞೂ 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 ಹ್ಞೂ
ನೀವು ಡೈರೆಕ್ಟಾಗಿ ಕೊಡೋಕೆ ಹೋಗಬೇಡಿ, ನೀವು ನನ್ನ ಮುಖಾಂತರನೇ ಕೊಡಿ, ಡೈರೆಕ್ಟಾಗಿ ಕಸ್ಟಮರ್ ಬಂದರೆ ನೀವು ಕೊಡಬೇಡಿ ಅಂತ ಹೇಳಿ ಒಬ್ಬ ಪವರ್ಫುಲ್ ರಿಯಲ್ ಎಸ್ಟೇಟ್ ಏಜೆಂಟ್ ಏನು ಮಾಡ್ತಾನೆ, ನನ್ನ ಏರಿಯಾನಪ್ಪ ಇದು, ನನ್ನ ಏರಿಯಾದಲ್ಲಿ ನಿಮ್ಗೆ ಸೇಲ್ ಮಾಡೋಕ್ಕೆ ಬಿಡಲ್ಲ, ನೀನು ಏನಾಯಿದ್ರು ನನ್ನ ಆಫೀಸಿಗೆ ಬಂದಾನೆ, ನನ್ನ ಏಜೆಂಟ್ ಕಸ್ಟಮರ್ ಎಲ್ಲ ನನ್ನ ಆಫೀಸಿಗೆ ಬರಬೇಕು, ನನ್ನ ಆಫೀಸ್ ಮುಖಾಂತರನೇ ಬಂದರೆ ಇಷ್ಟೇ, ಇಲ್ಲಾಂತಂದ್ರೆ ನಿನ್ಗೆ ಇಲ್ಲಿ ವ್ಯವಹಾರ ಮಾಡೋಕ್ಕೆ ಬಿಡೋದಿಲ್ಲ ಅಂತ ಪವರ್ಫುಲ್ ರಿಯಲ್ ಎಸ್ಟೇಟ್ ರೌಡಿ ಹೇಳ್ತಾನೆ.
ಕೊಡಿಸಿ. ಹ್ಞೂ ಹ್ಞೂ ಹೌದೌದು. ಹ್ಞೂ ಹ್ಞೂ ಹೌದು. ಬಂದು ಏಜೆಂಟ್ ಮುಖಾಂತರ ಬಂದ್ರೆ ಆಗೋದು. ಹೌದು ಹೌದು ಹೌದು.
ಇವರು ಕೂಡ as a powerful real estate rowdy ಥರನೇ ಇವರು ಫೈನಾನ್ಷಿಯಲ್ ರೌಡಿಸಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಇವರು ಬ್ಯಾಂಕ್ಗಳಿಗೆ ನೀವು ಕೊಡ್ತಕ್ಕದ್ದಲ್ಲ.
ಹ್ಞೂ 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 ಹ್ಞೂ
ಇದೇ ರೀತಿ ಒಬ್ಬ ಬ್ಯಾಂಕ್ ಮ್ಯಾನೇಜರ್ ಕೊಟ್ಟಿದ್ದಕ್ಕೆ ಅವನ ಹೆಂಡತಿನ ಅತ್ಯಾಚಾರ ಮಾಡಿ,
ಹಾಂ
ಗಂಡನ ಮೇಲೆ ಅದರದ ಆರೋಪ ಹೊರಿಸಿ ಆ ಗಂಡನು ಕೂಡ ಸುಸೈಡ್ ಮಾಡಿಕೊಂಡು,
ಹ್ಞೂ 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 ಬ್ಯಾಂಕ್ ಮ್ಯಾನೇಜರ್ ಹೆಂಡ್ತಿ.
ಬ್ಯಾಂಕ್ ಮ್ಯಾನೇಜರ್ನ ಹೆಂಡತಿನ, ಹೌದು, ಬ್ಯಾಂಕ್ ಮ್ಯಾನೇಜರ್ನ ಹೆಂಡತಿನ ಅತ್ಯಾಚಾರ ಮಾಡಿ ಕೊಲೆ ಮಾಡ್ತಾರೆ ಇವರು.
ಯಾಕೆ?
ಇದೇ ಎಲ್ಲಿ ಧರ್ಮಸ್ಥಳದಿಂದ ಸ್ವಲ್ಪ ದೂರ ಇದೆ, ಅರಿಶಿಣಮಕ್ಕಿ ಅಂಥೇಳಿ, ಅಲ್ಲಿ ಬ್ರಾಂಚ್ ಮ್ಯಾನೇಜರ್ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಹೇಳ್ತಾರೆ ನೀನು ಸಾಲ ಈಗ, ಅವ್ರ ಪಾಪ ವೆರಿ ಪ್ರಾಂಪ್ಟಾಗಿ ಅವರು ಲೋನ್ ಕೊಡ್ತಾಯಿದ್ರು ಅವರು.
ಹ್ಞೂ ಜನಗಳಿಗೆ ಪಾಪ.
As per rules, as per bank rules.
ಹ್ಞೂ ಹ್ಞೂ
ಯಾರಿಗೆ ನಾನು ಕೇಳಿದ್ದೀನಿ, ಯಾರಿಗೆ ಅರ್ಜಿ ಬರೆಯೋಕ್ಕೆ ಬರ್ತಿರ್ತಿರ್ಲಿಲ್ವಲ್ಲ ಅವರ ಅರ್ಜಿನ ಅವರೇ ಬರೆದು ಕೊಡ್ತಿದ್ರು ಪಾಪ.
ಹ್ಞೂ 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 ಓ,
ಅವರೇ ಅರ್ಜಿ ಬರೆದು ಕೊಟ್ಟು ಸೈನ್ ಮಾಡಿಸ್ಕೊಂಡು ಮ್ಯಾನೇಜರ್ ಆಗಿದ್ದರು ಅರಿಶಿಣಮಕ್ಕಿಯಲ್ಲಿ, ಧರ್ಮಸ್ಥಳದಿಂದ ಸ್ವಲ್ಪ ದೂರ ಇದೆ.
ಅವ್ರು ಬ್ಯಾಂಕ್ ಮ್ಯಾನೇಜರ್ ಆಗಿದ್ರು. ಹ್ಞೂ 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 ಹ್ಞೂ
ಅವ್ರಿಗೆ ಇವರು ವಾರ್ನಿಂಗ್ ಕೊಡ್ತಾರೆ, ನೀನು ಕೊಡಬಾರ್ದು ಸಾಲ ಅಂತೇಳಿ.
ಹ್ಞೂ
ನಾನು ಕೊಡ್ತೀನಿ, ನನ್ನ ಡ್ಯೂಟಿ ಅದು, ಕೊಡಬೇಕು ಅಂತ.
ಅಫ್ಕೋರ್ಸ್ ಹೌದು. ಹಾಂ, ಹ್ಯುಮ್ಯಾನಿಟಿ.
ಹೆಂಡ್ತಿನ ಕಿಡ್ನ್ಯಾಪ್ ಮಾಡಿ ರೇಪ್ ಮಾಡಿ ಕೊಂದು ಹಾಕ್ತಾರೆ.
ಹ್ಞೂ ಹ್ಞೂ
ಪಾಪ ಅವ್ರು ಹುಚ್ಚಾಗಿ ಸುಸೈಡ್ ಮಾಡ್ಕೋತಾರೆ.
ಹಸ್ಬೆಂಡು.
ಇವರು ಒಂದು ಎಕ್ಸಾಂಪಲ್ ಸೆಟ್ ಮಾಡಿಬಿಡ್ತಾರೆ, ನಮ್ಮ ವಿರುದ್ಧ ಹೋದರೆ ನಿಮ್ಮದು ಇದೇ ಗತಿ ಅಂತೇಳಿ.
ಹ್ಞೂ ಹ್ಞೂ
ಹೀಗಾಗಿ ಯಾವ ಬ್ಯಾಂಕ್ಗಳು ಕೂಡ ಇವರ ಮಾತನ್ನು ಮೀರುವಂಗಿಲ್ಲ.
ಇಲ್ಲ. ಹ್ಞೂ
ಆ್ಯಕ್ಚುಲಿ ಬ್ಯಾಂಕ್ಗಳು ಕೊಡಲೇಬೇಕು ಸ್ವಸಹಾಯ ಗುಂಪುಗಳಿಗೆ, ರೂಲ್ಸ್ ಇದೆ ಸರ್.
ಹ್ಞೂ ಹೌದು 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 ಹೌದು.
ಸಿಂಪಲ್ ಆಗಿ ಕೇಳ್ತಾ ಇದ್ದೇನೆ ಸರ್, ಇದಕ್ಕೆ ಉತ್ತರ ಕೊಡಿ ಸರ್.
ಹ್ಞೂ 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 ಎಲ್ಲಿ ಕೊಟ್ಬಿಡ್ತಾರೆ ನಿಮಗೆ?
ಎಲ್ಲರೂ ಅವ್ರು ಕೇಳ್ತಾರಲ್ಲ, ಬ್ಯಾಂಕ್ನವ್ರು ಎಲ್ಲಿ ಕೊಡ್ತಾರೆ ಅಂತೇಳಿ. ತಮಿಳ್ನಾಡಿನಲ್ಲಿ ಹೆಂಗೆ ಕೊಡ್ತಾ ಇದ್ದಾರೆ, ಗೋವಾದಲ್ಲಿ ಹೆಂಗೆ ಕೊಡ್ತಾ ಇದ್ದಾರೆ, ಕೇರಳದಲ್ಲಿ ಕಾಸರಗೋಡು ಬಿಟ್ಟು ಬೇರೆ ಜಿಲ್ಲೆಗಳಲ್ಲಿ ಹೆಂಗೆ ಕೊಡ್ತಾ ಇದ್ದಾರೆ ಸ್ವಾಮಿ, ಛತ್ತೀಸ್ಗಢದಲ್ಲಿ, ತೆಲಂಗಾಣದಲ್ಲಿ ಕೊಡ್ತಾ ಇದ್ದಾರಲ್ಲ ಅದೇ ಬ್ಯಾಂಕ್.
ಹ್ಞೂ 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 ಕರೆಕ್ಟ್.
ಇವ್ರು ಹೇಳ್ತಾರಲ್ಲ karnataka ಬ್ಯಾಂಕ್, karnataka ಬ್ಯಾಂಕ್ ಚಂಡೀಗಢದಲ್ಲಿನೂ ಇದೆ.
ಹ್ಞೂ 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 ಹ್ಞೂ
karnataka ಬ್ಯಾಂಕ್ ಚಂಡೀಗಢದಲ್ಲಿ ಹೆಂಗೆ ಕೊಡ್ತಾ ಇದೆ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಹೆಂಗೆ ಕೊಡ್ತಾ ಇದೆ, ಗ್ರಾಮೀಣ ಬ್ಯಾಂಕ್ ಹೆಂಗೆ ಕೊಡ್ತಾ ಇದೆ, ಯಾಕೆ ಕೊಡ್ತಾ ಇದೆ? ಅಲ್ಲಿನ ಸಂಘ ಇಲ್ಲಲ್ಲ, ಧರ್ಮಸ್ಥಳ ಸಂಘ ಇಲ್ವಲ್ಲ ಅಲ್ಲಿ.
ಇಲ್ಲ, ಕೊಡ್ತಾ ಇದೆ. ಹಾಂ ಹಾಂ ಎಲ್ಲಿ?
ಅಂದರೆ ಸಂಘಗಳಿಗೆ ಕೊಡ್ತಾ ಇದೆ, ಅಲ್ಲಿ ಧರ್ಮಸ್ಥಳ ಅನ್ನೋದಿಲ್ಲಲ್ಲ, ಸಂಘಗಳಿದೆ, ಸಂಘದ ಹಿಂದೆ ಧರ್ಮಸ್ಥಳ ಅಂತ ಇಲ್ಲಲ್ಲ ಅಲ್ಲಿ.
ಹಾಂ, ಕರೆಕ್ಟ್.
ಆದ್ರೂ ಕೂಡ ಕೊಡ್ತಾ ಇದಾರಲ್ಲ, ಹೆಂಗೆ ಕೊಡ್ತಾ ಇದ್ದಾರೆ, ಯಾಕೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ as per RBI rules ಕೊಡಲೇಬೇಕು.
ಹೆಂಗೆ ಕೊಡ್ತಾರೆ? news ಪ್ರಕಾರ ಕೊಡಲೇಬೇಕು, 10%
ಇವರು ಇಲ್ಲಿ ಸ್ಟಾಪ್ ಮಾಡಿದ್ದಾರೆ, ನೀರಿನ ಟ್ಯಾಂಕ್, ನೀರಿನ ನೀರು ಬರೋ ಟ್ಯಾಂಕನ್ನು ನೀರನ್ನು ಕಟ್ ಮಾಡಿಬಿಟ್ಟಿದ್ದಾರೆ ಇವರು.
ಕರೆಕ್ಟ್. ಹ್ಞೂ ಹ್ಞೂ
ಸೊ ಇವ್ರ ಮನೆ ಬಿಸ್ಲೇರಿ, ಇವ್ರ ಅಂಗಡಿಯಲ್ಲಿ ಇಟ್ಟಂತ ಬಿಸ್ಲೇರಿ ನೀರನ್ನೇ ತಗೊಳ್ಳೋ ಹಂಗೆ ಮಾಡಿಬಿಟ್ಟಿದ್ದಾರೆ.
ಮಾಡಿಬಿಟ್ಟಿದ್ದಾರೆ.
So that is how they are running the business.
correct. ಈಗ karnataka ದಲ್ಲೂ ಕೂಡ ಎಲ್ಲೆಲ್ಲಿ ಧರ್ಮಸ್ಥಳ ಸಂಘ ಹತ್ತತ್ರ ಇದೆ, ಆ ಬ್ಯಾಂಕ್ ಅವ್ರ ಹತ್ರ ಕೂಡ ಇದು ಇನ್ವಾಲ್ವ್ ಆಗಿಬಿಟ್ಟು, ಸೊ ಅಲ್ಲೂ ಕೂಡ ನಿಮಗೆ ಸಾಲ ಕೊಡಲ್ಲ ಅನ್ನೋ ಮಟ್ಟಿಗೆ ತಂದಿಟ್ಬಿಟ್ಟಿದ್ದಾರೆ.
ಹೌದು
ಆದರೆ ಕೆಲವೊಂದು ಬ್ಯಾಂಕ್ karnataka ದಲ್ಲೂ ಕೂಡ ಕೊಡ್ತಾ ಇವೆ, ಈಗಲೂ ಕೊಡ್ತಾ ಇವೆ.
ಸರ್, ಇಲ್ಲಿ ಇದೇ ಹುಣಸೂರಿನಲ್ಲಿ ಒಬ್ಬರು ಮೋಹನ್ ಕುಮಾರ್ ಅಂತ ಅವರು ಈ ಸಂಘವನ್ನು ಸ್ಟಾರ್ಟ್ ಮಾಡಿದ್ದೇ ಅವರು ನಂಬಿಕೆ ಇಟ್ಟು.
ಹ್ಞೂ ಹ್ಞೂ ಓಕೆ, ಅಲ್ಲಿ ಹಾಂ
ಹೌದು, ಆ ಗ್ರಾಮದಲ್ಲಿ ಆ ರೈತ ಸಂಘದಲ್ಲಿನೂ ಕೂಡ ಅವರು ಪದಾಧಿಕಾರಿ, ಉಪಾಧ್ಯಕ್ಷರಾಗಿದ್ದರು.
ಹ್ಞೂ ಹ್ಞೂ
ನಮ್ಮ ಗ್ರಾಮದಲ್ಲಿ ಎಷ್ಟು ಒಂದು 12 ವರ್ಷದಿಂದ ಸ್ಟಾರ್ಟ್ ಮಾಡಿದವರು ಅವರೇ.
ಹ್ಞೂ ಹ್ಞೂ
ಬರ್ತಾ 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 ಈಗ ತಾವು ಮಾತಾಡಿದ ಇದನ್ನೆಲ್ಲ ಅವ್ರಿಗೆ ಗೊತ್ತಾದ ಮೇಲೆ ಈ ನಮ್ಮ ಜಾಗೃತಿ, ನಾವು ಜನಜಾಗೃತಿ ಪ್ರಾರಂಭ ಮಾಡಿದ್ವಿ.
ಹ್ಞೂ ಹ್ಞೂ ಎಸ್.
ಎದ್ದೇಳು ಮಂಜುನಾಥ, ಎದ್ದೇಳಿ ಜನಸಾಮಾನ್ಯರೇ ಅಂತೇಳಿ ಜಾಗೃತಿ ಪ್ರಾರಂಭ ಮಾಡಿದ ಕೂಡಲೇ ಅವರು ಕೂಡ ಪ್ರಶ್ನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು.
ಹ್ಞೂ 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 ಹ್ಞೂ
ಬ್ಯಾಂಕ್ನವರು ಕೂಡ ಅವ್ರಿಗೆ ಹೇಳಿದ್ದಾರೆ, ನೋಡಿ ಸರ್ ಇದೆಲ್ಲ ಗೋಲ್ಮಾಲ್ ಇದು, ನಮ್ಮ ಮೇಲೆ ಪ್ರೆಷರ್ ಇದೆ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಬ್ಯಾಂಕ್ನವ್ರ ಮ್ಯಾನೇಜರ್ಗಳು ಪಾಪ ಒಪ್ಕೊಳ್ತಾರೆ ಅವರು, ನಮ್ಮಿಂದ ತಪ್ಪಾಗಿದೆ ಅಂತ ಎಲ್ಲರ ಕಡೆನೂ ಕೂಡ ಅವರು ಒಪ್ಕೊಳ್ತಾನೆ ಇದ್ದಾರೆ.
ಹ್ಞೂ ಹ್ಮ್ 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 ಆಗಿದೆ. ಬಟ್ ಸಿಕ್ಕಾಕೊಂಡ್ಬಿಟ್ಟಿದಾರಲ್ಲ ಸರ್, ತಿಂದ್ಬಿಟ್ಟಿದಾರಲ್ಲ, ಈಗ ಹೇಳಂಗಿಲ್ಲ ಬಿಡಂಗಿಲ್ಲ.
ಹಾಂ, ಸಿಕ್ಕಾಕೊಂಡಿದ್ದಾರೆ. ಹೌದು ಹೌದು.
ಇದನ್ನೇ ಆಗೋದು. ಪುಡಿಗಾಸ್ಗೋಸ್ಕರ ಆರಂಭದಲ್ಲೇ ಈ ಥರ ಕಾಲಿಗೆ ಬಿದ್ದುಬಿಟ್ರೆ ಜೀವನ ಪರ್ಯಂತ ಹಿಂಗೆ ಬಿಡಬೇಕಾಗತ್ತೆ ಅಂತ ನೇಕತೆ.
ಹ್ಞೂ ಹ್ಞೂ ಸರ್.
ಆಮೇಲೆ ಇಲ್ಲಿ ಎಷ್ಟು 7% ಅಂತ ಹೇಳ್ತಾರೆ, 14% ಅಂತ ಹೇಳ್ತಾರೆ, ಕಟ್ ಇಂಟ್ರೆಸ್ಟು ಅಂತ ಹೇಳ್ತಾರೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ನನಗೆ ಅನೇಕ ಜನರು ಫೋನ್ ಮಾಡ್ತಾರೆ, ಸರ್ ನಾನು ಲೆಕ್ಕ ಹಾಕೊತಾ ಇದ್ದೀನಿ, ಎಲ್ಲ ಮುಗಿತಾ ಬಂತು, ಇನ್ನೂ 50,000 ಕಟ್ಟಬೇಕು ಅಂತ ಹೇಳ್ತಾರೆ. ಸರ್ ಕೇಳಿದ್ರೆ ನನಗೆ ಲೆಕ್ಕ ಕೊಡಲ್ಲ ಸರ್, ದಾಖಲೆಗಳು ಕೊಡಲ್ಲ. ಅಲ್ಲಿವರೆಗೂ ಚೆನ್ನಾಗಿರ್ತಾರೆ, ಎಲ್ಲಿವರೆಗೆ ಇವ್ರು ಕೇಳಿದಾಗೆಲ್ಲ ದುಡ್ಡು ಯಾವಾಗ ಕೊಡ್ತಾ ಇರ್ತಾರೋ ಅಲ್ಲಿವರೆಗೂ ಸೂಪರಾಗಿ ದೇವ್ರ ಥರ ಇರ್ತಾರೆ, ಬಂದು ಇಸ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಯಾವತ್ತು ಇವರು ಡಾಕ್ಯುಮೆಂಟ್ ಕೇಳ್ತಾರೆ ಅವತ್ತು ನೋಡಿ ನರ ರಾಕ್ಷಸ ಥರ ಎಲ್ಲ ಬಂದು ಮನೆ ತುಂಬ್ಕೋತಾರೆ.
ಹ್ಞೂ ಹ್ಞೂ ಹ್ಞೂ. ಆ್ಯಕ್ಚುಲಿ ಧರ್ಮಸ್ಥಳ ಸಂಘಕ್ಕೆ ಈ ಯೋಜನೆಗೆ ಇಂತಿಷ್ಟೇ ರೇಟ್ ಆಫ್ ಇಂಟ್ರೆಸ್ಟ್ ಅಂತಿಲ್ಲ.
ಹ್ಞೂ
ನೋಡೋಕ್ಕೆ ಸಭ್ಯಸ್ಥನಿದ್ದ ಭಯಸ್ಥನಿದ್ದ ಅಂತ ಹೇಳಿದರೆ 50, 60%, 100% ತನಕ ವಸೂಲಿ ಮಾಡ್ತಾರೆ.
ಹ್ಞೂ ಹ್ಞೂ
ಮನೆಯಲ್ಲಿ ಗಂಡಸರು ಇದ್ದರು, ಅಣ್ತಮ್ಮರು ಒಟ್ಟಿಗೆ ಜಾಯಿಂಟ್ ಫ್ಯಾಮಿಲಿ ಇದ್ದರು, ಅವರಿಗೆ ಒಂದು ಅವೇರ್ನೆಸ್ ಇತ್ತು.
ಹ್ಞೂ
ಈ ಜೋಬಲ್ಲಿ ಪೆನ್ನು ಮತ್ತು ಈ ಥರ ಡೈರಿ ಇತ್ತು ಅಂತ ಹೇಳಿದರೆ ಅವ್ರಿಗೆ ಬೇಗ ಮುಗಿಸ್ಬಿಡ್ತಾರೆ, ಅವ್ರು ಕೊಡೋದೇ ಇಲ್ಲ.
ಹ್ಞೂ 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 ಕೊಡೋದೇ ಇಲ್ಲ.
ಎಷ್ಟು ಹಾಂ ಬುದ್ಧಿವಂತರಲ್ಲ, ಯಾರು ಲೆಕ್ಕ ಕೇಳ್ತಾರೆ.
ಕರೆಕ್ಟ್, ಬುದ್ಧಿವಂತರಲ್ಲ ಅವರು. ಹ್ಞೂ ಕೊಡೋದೇ ಇಲ್ಲ ಅವರು.
ಹೀಗಾಗಿ ಹಿಂಗೆ ಇದೇನಿದೆಯಲ್ಲ ರೇಟ್ ಆಫ್ ಇಂಟ್ರೆಸ್ಟ್, ಇದೊಂದು ದೊಡ್ಡ ಯಕ್ಷ ಪ್ರಶ್ನೆ ಇದು.
ಕರೆಕ್ಟ್, ಎಷ್ಟು ಪರ್ಸೆಂಟು ಅಂತಲೂ
ಯಾರಿಗೂ ಅದೊಂದು ಅದರ ಮರ್ಮ ಯಾರಿಗೂ ಗೊತ್ತಾಗೋದಿಲ್ಲ.
ಗೊತ್ತಾಗೋದಿಲ್ಲ. ಇನ್ನು ಇನ್ಶೂರೆನ್ಸ್ ಅಂತ ಮಾಡ್ಕೋತಾರೆ, ವಾರ ವಾರ ಕಲೆಕ್ಟ್ ಮಾಡ್ಕೋತಾರೆ.
ಹ್ಞೂ ಹ್ಞೂ
ಇನ್ಶೂರೆನ್ಸ್ ಬಾಂಡು ಯಾರಿಗೂ ಸಿಗ್ತಾ ಇಲ್ಲ. ಬಟ್ ಎಲ್ಲ ಒಂದು ಕಡೆ ಒಂದು 8-10% ಮಾಡಿಸಿರ್ಬೋದು ಅವರು, ಕೆಲವೊಂದೆಲ್ಲ ಇರ್ಬೋದು.
ಹ್ಞೂ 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 ಹ್ಞೂ
ಆದರೆ ಅನೇಕ ಜನಕ್ಕೆ ಕೈಗೆ ಬಾಂಡ್ಗಳು ಕೊಡ್ತಾ ಇಲ್ಲ.
ಹ್ಞೂ
ಎಲ್ಲೋ ಒಂದು ಕಡೆ ಚೆಕ್ ಮಾಡಿಸಿದ್ರೆ ಎಲ್ಲೂ ಬರೋದೇ ಇಲ್ಲ. ಅದು ಎಲ್ಲಿ ಮಾಡಿಸಿದ್ದಾರೆ ಅನ್ನೋದು ನನಗೂ ಗೊತ್ತಾಗ್ತಿಲ್ಲ ಸರ್.
ಹ್ಞೂ ಹ್ಞೂ
ನಾನು ಒಂದಷ್ಟು ಆಫೀಸ್ಗಳಿಗೆ ಹೋದೆ, ಇಲ್ಲ ಅಂತಂದರು, ನಮ್ಮ ಹತ್ರ ಇಲ್ಲ ಅಂತಂದ್ರು.
ಹ್ಞೂ.
ಎಲ್ಲಿ ಎಲ್ಲಿ ವರ್ಕ್ ಆಗುತ್ತೆ ಅದು?
ನೀವು ಹೇಳಿದ್ರಲ್ಲ ಈಗ ಒಂದು 8-10 ಜನಕ್ಕೆ ಸಿಕ್ಕಿರ್ಬೋದು ಅಂತ ಹೇಳ್ತಾರಲ್ಲ, ಅದನ್ನು ಯಾಕೆ ಮಾಡ್ತಾರೆ ಗೊತ್ತಾ?
ಹಾಂ, ಅದನ್ನ ಇಟ್ಕೊಂಡು ಆಟ ಆಡ್ತಾ ಇದ್ದಾರೆ ಅವರು. ಏ ನೋಡ್ರಿ ನೋಡ್ರಿ.
ಅದನ್ನು ಯಾಕೆ ಮಾಡ್ತಾರೆ ಗೊತ್ತಾ?
ಹಾಂ
ಈ ಊರಿನಲ್ಲಿ ಕೇಳಿದರೆ ಆ ಊರನ್ನ ಯಾವುದೋ ಊರನ್ನ ನೋಡು ಹಂತಲ್ಲಿ ಒಬ್ಬನಿಗೆ ಸಿಕ್ಕಿದೆ.
ಹ್ಞೂ ಹ್ಞೂ ಹಾಂ, ಅಲ್ಲಿ ಎಷ್ಟು ದೂರ ಇರುತ್ತೆ, 50ರಿಂದ ಏನು 60-80 ಕಿಲೋಮೀಟರ್ ದೂರದಲ್ಲೇ ಬ್ಯಾಂಕ್ ಮಾಡಿರ್ತಾರೆ.
ಹಾಂ ಹಾಂ ಹಾಂ, ದೂರ ದೂರದಲ್ಲೇ ಇರ್ತದೆ. ಆವಾಗ ಅವನಿಗೆ ಫೋನ್ ಮಾಡಿ ಸ್ಪೀಕರ್ ಆನ್ ಮಾಡಿ ಕೇಳಿಸ್ಕೊತಾರೆ, ಏ ನೋಡು ಸಿಕ್ಕಿದೆ ಅಲ್ಲ ಅಂಥೇಳಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಯಾವುದೋ ಒಬ್ಬನಿಗೆ ನಿಧಿ ಸಿಕ್ಕಿರ್ತದಲ್ಲ, ಹಾಗೆ ಒಬ್ಬನಿಗೆ ತೋರ್ಸೋಕೆ ಇಟ್ಬಿಟ್ಟಿರ್ತಾರೆ.
ಹೌದು ಹೌದು, ಇಟ್ಟಿರ್ತಾರೆ. ಹ್ಞೂ ಹ್ಞೂ
ಎಲ್ಲರಿಗೂ ಕೂಡ ಇದು ನೋಡಿ, ಇದು LIC, ಅದನ್ನು ನಾವು ಕೂಡ ಕ್ರಾಸ್ ವೆರಿಫೈ ಮಾಡಿದ್ದೀವಿ.
ಹ್ಞೂ
LIC bond the biggest fraud ಆಗಿದೆ.
ಹ್ಞೂ
ಇದರಲ್ಲಿ ಅತಿ ದೊಡ್ಡ ಫ್ರಾಡ್ಸ್ಟರ್ ಆಗಿದ್ದು LICಯಲ್ಲಿ.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ
ಫೇಕ್ LIC ಬಾಂಡ್ಗಳನ್ನು ಕ್ರಿಯೇಟ್ ಮಾಡಿದ್ದಾರೆ, ಫೇಕ್ LIC bond ನಂಬರ್ಗಳನ್ನು ಕ್ರಿಯೇಟ್ ಮಾಡಿದ್ದಾರೆ.
ಹ್ಞೂ ಮಾಡಿದ್ದಾರೆ.
ಆ ಎಲ್ ಸರ್, ಇವರೇ ರೆಡಿ ಮಾಡ್ತಾರೆ, ಎಲ್ಲ ಫೇಕ್ ಅವು, ಆಲ್ are fake.
ಶಿರೋ ಸಿಗ್ನೇಚರ್ ಅವ್ರದ್ದೇ ಇರುತ್ತಾ? ಅದನ್ನು ಇವರೇ ರೆಡಿ ಮಾಡ್ಕೋತಾರ ಅಂತ. ಓಪ ಓಪ ಓಪ. ಹ್ಞೂ
ನಿಮಗೆ ಬರೀ ಹಾರ್ಡ್ಲಿ 1,000ದಲ್ಲಿ 1-2, 100ಕ್ಕೆ 1-2 ಅಲ್ಲ, 100ಕ್ಕೆ 1-2 ಅಂದರೆ 1-2% ಅನ್ಬೋದು.
ಹ್ಞೂ ಹ್ಞೂ ಹೌದು, ಇದು ಎರಡು.
1000ದಲ್ಲಿ 1-2 ತೀರಾ ಅವ್ರಿಗೆ ಬೇಕಾದಂಥವ್ರು, ತುಂಬ ಪ್ರಭಾವಿಗಳು, ಪಂಚಾಯಿತಿ ಅಧ್ಯಕ್ಷ, ತಾಲೂಕ್ ಪಂಚಾಯಿತಿ ಅಧ್ಯಕ್ಷ ಇದ್ದಂಥವ್ರಿಗೆ ತಂದು ತೋರಿಸ್ತಾರೆ, ಕೊಡ್ತಾರೆ ಇಷ್ಟೇ.
ಹ್ಞೂ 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 ಕರೆಕ್ಟು. ಹಾಂ ಹಾಂ. ಹ್ಞೂ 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 ಹ್ಞೂ
ಉಳಿದವರು ಬಡಬಗ್ಗರಿಗೆ, ದುಡಿಯುವವ್ರಿಗೆ. ಇವತ್ತು ನಾನು ಹೇಳಬೇಕು, ಇವತ್ತು ಈ ರಾಜ್ಯದಲ್ಲಿ ಈ ಸಂಘಗಳಿಂದ ಅತಿ ಹೆಚ್ಚು ಮೋಸ ಆಗಿದ್ದು ಕಾರ್ಮಿಕ ವರ್ಗದವರಿಗೆ.
ಮಾತ್ರ. ಹೌದು.
ಹ್ಞೂ ಹ್ಞೂ
ಹೀಗಾಗಿ ಇವತ್ತೊಂದು ಸ್ಪೆಷಲ್ thanks ನಿಮಗೂ ಹೇಳಬೇಕು, ಇಡೀ ಸೌಜನ್ಯ ಹೋರಾಟಗಾರರ ಪರವಾಗಿಯೂ ಕೂಡ ನಾನು ಹೇಳಬೇಕು.
ಎಸ್, ಖಂಡಿತ.
ಕಾರ್ಮಿಕರವಾಗಿ ನಿಂತಂಥ ಹೋರಾಟ ಇದು, ನೈಜ ಹೋರಾಟ ಇದು.
ಹ್ಞೂ ಖಂಡಿತ ಖಂಡಿತ. ಎಸ್ ವೀಕ್ಷಕರು, ನಾನು ಕೊನೆಯದಾಗಿ ಹೇಳೋದಿಷ್ಟೇ, ಏನಂತಂದರೆ ಈ ಧರ್ಮಸ್ಥಳ ಸಂಘ ಕಂಡ್ರೆ ನನಗೆ ಯಾವುದೇ ಹೊಟ್ಟೆ ಕಿಚ್ಚಿಲ್ಲ, ಏನೂ ಇಲ್ಲ ನನಗೇನೂ ಇಲ್ಲ. ಆದರೆ ಧರ್ಮಸ್ಥಳ ಸಂಘದಲ್ಲಿ ಮಾಡ್ತಿರುವಂಥ ಹಲ್ಕಾ ಕೆಲಸಗಳು, ಮನೆ ಮೂರು ಕೆಲಸಗಳು, ಊರು ಹಾಳು ಮಾಡೋ ಕೆಲಸಗಳು, ಒಬ್ಬೊಬ್ಬ ಪಾಪ ಹೆಣ್ಣು ಮಕ್ಕಳನ್ನ ರಾತ್ರಿ ಹೊತ್ತು ನುಗ್ತಾರಂತೆ ಮನೆಗೆ, ಅಟ್ಟಿಸ್ಕೊಂಡು ಬರ್ತಾರಂತೆ, ಬಾಯಿಗೆ ಬಂದಾಗ ಬೈದು ಅವನ ಆತ್ಮಹತ್ಯೆ ಮಾಡ್ಕೊಳ್ಳೋ ರೇಂಜ್ ಕರ್ಕೊಂಡು ಹೋಗ್ತಾರೆ. ಅವಾಗ ನನಗೆ ರಕ್ತ ಕುದಿಯುತ್ತೆ ರೀ, ಆಕ್ರೋಶ ಆಗುತ್ತೆ. ಮೀಡಿಯಾದಲ್ಲಿ ಇದ್ದೀನಿ ರೀ, ಮೀಡಿಯಾ ಬಿಟ್ಟು ಆಚೆ ಬಂದರೆ ನಿಮಗಿಂತ ಅಪ್ಪನತ್ತ ಅಶ್ಲೀಲ ಭಾಷೆ ಮಾತಾಡಬಲ್ಲೆ, ಅಮ್ಮನ ಅಕ್ಕನ ಅದು ಏ ಬರಲೇ ಚಡ್ಡಿ ಏನು ಬೇಕಾದ್ರೂ ಮಾತಾಡಬಲ್ಲೆ. ನಾನು ಮೀಡಿಯಾದಲ್ಲಿ ಇದ್ದೀನಿ. ಒಬ್ಬ ನನಗೆ ಹೇಳಿ ಧಮಕಿ ಹಾಕಿದ್ದ ಅವನು, ಬಾರೋ ಅಂತ. ಹೌದಾ, ನಾನು ಅವನಿಗೆ ಹುಟ್ಟಿದ್ದೀನಿ ಬಾರೋ ಅಂತ ಹೇಳಿದ್ದ. ಇದಕ್ಕಿಂತ ಅಪ್ಪನ ಭಾಷೆ ಮಾತಾಡ್ತೀವಿ ನಂಗದಲ್ಲ. ನಾನು ಹೇಳ್ತಿರೋದು, ಇನ್ಮೇಲಾದ್ರೂ ಸ್ವಲ್ಪ ಇಷ್ಟಿನ ತಪ್ಪೇನೋ ಆಗೋಯ್ತು ಬಿಡಿ, ಇನ್ನು ಮೇಲಾದ್ರೂ ಸ್ವಲ್ಪ ಅಥೆಂಟಿಕೇಟಾಗಿ ಏನಾದರೂ ಮಾಡ್ಕೊಳ್ರಿ ದಯವಿಟ್ಟು, ಏನಾದರೂ ಮಾಡ್ಕೊಳ್ಳಿ ಅಥೆಂಟಿಕೇಟಾಗಿ. ಜನ ಏನು ಕೇಳ್ತಾರೆ, ಲೆಕ್ಕ ಕೇಳ್ತಾ ಇದ್ರೆ ತಾನೇ, ಅವ್ರ ದುಡ್ಡು ತಾನೇ ಲೆಕ್ಕ ಕೇಳ್ತಾರೆ. ಲೆಕ್ಕ ಕೇಳಿದ ತಕ್ಷಣ ರಾಕ್ಷಸರಾಗಿ ವರ್ತನೆ ಮಾಡ್ತಾ ಇದ್ರಲ್ಲ, ಯಾವ ಧರ್ಮಸ್ಥಳ ಸಂಘದಲ್ಲಿ ಇದನ್ನ ನಿಮ್ಗೆ ಟ್ರೈನಿಂಗ್ ಕೊಟ್ಟಿದ್ದಾರೆ, ಎಲ್ಲಿ ಕೊಟ್ಟಿದ್ದಾರೆ ಇದನ್ನ ಟ್ರೈನಿಂಗು? ಬಿಟ್ಬಿಡಿ ಅದನ್ನು. ಎಲ್ಲ ಜನಗಳಿಗೂ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ನಿಮಗೆ ಪ್ರಶ್ನೆ ಮಾಡೋದು ಏನು ಅಂತ ಹೇಳ್ಕೊಟ್ಬಿಟ್ಟಿದ್ದೀನಿ. ಇವತ್ತಿಲ್ಲ ನಾಳೆ ನೀವು ಪ್ರಶ್ನೆ ಮಾಡೇ ಮಾಡ್ತೀರ ಅಂತ ಕೂಡ ನನ್ನ ಭರವಸೆ ನನಗೂ ಕೂಡ ಇದೆ. ನಿಮಗೋಸ್ಕರ ನೀವು ಪ್ರಶ್ನೆ ಮಾಡ್ಕೊಳ್ಳಿ, ನನಗೋಸ್ಕರ ಮಾಡಬೇಡಿ, ಅವನಿಗೋಸ್ಕರ ಪಕ್ಕದ ಮನೆಗೋಸ್ಕರ ಮಾಡಬೇಡಿ. ನಿಮ್ಗೆ ಅವನು ಅನ್ಕೊಂಡ್ರೆ ಆಗದೆ ಇರ್ಬೋದು, ನಿನಗೋಸ್ಕರ ನೀವು ಪ್ರಶ್ನೆ ಮಾಡ್ಕೊ, ಆಗಲ್ವಾ ನಿನಗೋಸ್ಕರ ಹೇಳು, ನಾನು ಪ್ರಶ್ನೆ ಮಾಡ್ತೀನಿ. ನೀನು ಪ್ರಶ್ನೆ ಮಾಡಿದ್ರೆ ನಿನ್ನ ದುಡ್ಡು ಲೆಕ್ಕ ಸಿಗುತ್ತೆ, ನೀನು ಪ್ರಶ್ನೆ ಮಾಡಿದ್ರೆ ನಿನ್ನ ದುಡ್ಡು ಉಳ್ಕೊಳ್ಳುತ್ತೆ, ನೀನು ಪ್ರಶ್ನೆ ಮಾಡಿದ್ರೆ ನೀನು ನೆಮ್ಮದಿಯಾಗಿ ಮಲ್ಕೊಳ್ತೀಯ. ಇವತ್ತು ಯಾರ್ಯಾರು ಬಡ್ಡಿ ಕಟ್ಟೋದನ್ನ ಬಿಟ್ಟಿದ್ರೋ ಎಲ್ಲರೂ ಕೂಡ ನೆಮ್ಮದಿಯಾಗಿ ನಿದ್ದೆ ಮಾಡ್ತಾ ಇದ್ದಾರೆ, ಹೌದಾ? ಯಾಕೆಂದರೆ ದಿನನಿತ್ಯ ರಿಸೀವ್ ಮಾಡೋ ಕಾಲು ಅಂದರೆ ಅದಕ್ಕೆ ಓಪನ್ ಆಗಿ ಇಷ್ಟೊಂದು ಸ್ಟ್ರಾಂಗ್ ಆಗಿ ನಾನು ಹೇಳ್ತಿರುವಂಥದ್ದು.